ಇವತ್ತು ನಿಜಕ್ಕೂ ಕೂಡ ತುಂಬ ಬೇಸರದ ಮತ್ತು ಇಂತಹ ಸುದ್ದಿಗಳನ್ನು ಹೇಳೋದಕ್ಕೆ ಧೈರ್ಯ ಬೇಕು ಮತ್ತು ಇಂಥ ಸುದ್ದಿಗಳನ್ನು ಹೇಳೋದಕ್ಕೆ ಒಂದು ವಿಶೇಷವಾದಂತಹ ಒಂದು ಒಂದು ಅದೇನು ಹೇಳ್ತಾರೆ, ಬಂಡ ಧೈರ್ಯ ಬೇಕು. ಯಾಕೆ ಅಂತಂದರೆ ಈ ದೃಶ್ಯಗಳನ್ನು ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಇದನ್ನು ಹೇಗಪ್ಪ ಹೇಳೋದು, ಇದನ್ನು ಹೇಗಪ್ಪ ಜನರಿಗೆ ತಲುಪಿಸೋದು, ಇದರ ಬಗ್ಗೆ ನಾನು ಏನು ಹೇಳಲಿ, ಈ ದೃಶ್ಯಗಳನ್ನು ಹೇಗೆ ವಿವರಿಸಲಿ, ಇದು ನನಗೆ ತುಂಬ ಮನಸ್ಸಿಗೆ ನೋವು ಮಾಡಿದಂತಹ ಮತ್ತು ನಾನು ಈ ಸುದ್ದಿಯನ್ನು ಹೇಳೋಕ್ಕೆ ಇಷ್ಟಪಡದೇ ಇರುವಂತಹ ಸುದ್ದಿ ಅದು ಮಂಗಳೂರಿನ ಗುಡ್ಡ ಕುಸಿತ. ಮಂಗಳೂರಿನ ಗುಡ್ಡ ಕುಸಿತ ಪ್ರಕರಣದಲ್ಲಿ ಸುಮಾರು ಒಂಬತ್ತು ಗಂಟೆಗಳ ಕಾರ್ಯಾಚರಣೆ. ಈ ಒಂಬತ್ತು ಗಂಟೆಯ ಕಾರ್ಯಾಚರಣೆಯಲ್ಲಿ ಕಂಡಂತಹ ಮನಕಲುಕುವ ಘಟನೆ ಅಂದರೆ ಆ ತಾಯಿ ಮಕ್ಕಳ ಆ ಬಿದ್ದು ಹೋಗಿರುವಂತಹ ಗೋಡೆಗಳ ನಡುವೆ ಸಿಲುಕಿದಂತಹ ಬದುಕಿನ ಹೋರಾಟ. ಈ ಬದುಕಿನ ಹೋರಾಟದಲ್ಲಿ ಇಬ್ಬರು ಮಕ್ಕಳು ಉಸಿರು ಚೆಲ್ಲಿದರು. ಮೊದಲು ಮಕ್ಕಳನ್ನು ರಕ್ಷಿಸಿ, ಮಕ್ಕಳನ್ನು ರಕ್ಷಿಸಿ ಅಂತ ಕೂಗಿ ಕೂಗಿ ಹೇಳ್ತಾ ಇದ್ದ ತಾಯಿ ಮಾತ್ರ ಉಳಿದ್ರು, ಮಕ್ಕಳಿಬ್ಬರು ಸತ್ತೋದ್ರು. ಆ ಒಂದು ಅವಶೇಷಗಳ ಅಡಿಯಲ್ಲಿ ಆ ಚಿಕ್ಕ ಒಂದು ವರ್ಷದ ಮಗುವಿನ ಆಟ, ಕೊನೆಗೂ ಆ ಆಟ ಭಾಳ ಹೊತ್ತು ನಿಲ್ಲಲಿಲ್ಲ, ಮಗು ಸತ್ತೇ ಹೋಗ್ಬಿಡ್ತು. ನಾನು ಬದುಕುಳಿತು ಆ ಮಗು ಅಂತ ಎಷ್ಟು ಖುಷಿಪಟ್ಟೆ. ಇನ್ನೇನು ಆಸ್ಪತ್ರೆಗೆ ಸಾಗಿಸುವ ಮಧ್ಯೆ ಆ ಮಗು ಸತ್ತೋಯ್ತು ಅಂತ ಕೇಳಿದಾಗ ನಿಜಕ್ಕೂ ಅದು ಭಾಳ ಭಾಳ ಒಂಥರ ಮನಸ್ಸಿಗೆ ಘಾಸಿ ಕೊಟ್ಟಂತಹ, ಇವತ್ತು ನನ್ನನ್ನು ಕಾಡಿದಂತಹ ಸುದ್ದಿ ಇದು.